Hi hello everyone, welcome back to my channel. ಈ ವ್ಲಾಗ್ ಬಂದು ನಾವು ಫ್ಯಾಮಿಲಿ ಎಲ್ಲರೂ ಹೊರನಾಡಿಗೆ ಹೋಗಿದ್ವಿ. ಅಂದರೆ ಜನವರಿ 1, 2024. ಆಗ ನನ್ನ ಮಗಳಿಗೆ 6 ಮಂತ್ ಅನ್ನಪ್ರಾಶನ ಮಾಡ್ಸೋಣ ಅಂತ ಹೊರನಾಡಿಗೆ ಕರ್ಕೊಂಡು ಹೋಗಿದ್ವಿ. ಅದ್ರ ಬಗ್ಗೆ ಈ ವಿಡಿಯೋ ಇರುತ್ತೆ. ಯಾರಾದರೂ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬೇಕು ಅಂದರೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಚಿನ್ನಮ್ಮ ಹಾಯ್ ಮಾಡಿ. ಚಿನ್ನಮ್ಮ
Hi,
hi. Happy new year.
thank you.
ಅದಕ್ಕೆ happy new year.
ಹೌದು,
ಏನಂತೆ?
ಹಾಯ್ ಮಾಡಿ ಬಾಬಾ.
ಎಲ್ಲರೂ ಹಾಯ್ ಮಾಡಿ. ಅಣ್ಣನ್ ಮಾಡಿ. ನಾ ವಿಶ್ ಮಾಡೋಣ ಎಲ್ಲರಿಗೂ.
Happy new year.
ಸೌಂಡಿಗೆ ಬಂತು ಒಂದು ವಾರ.
ಎಲ್ಲಿಗೆ ಹೋಗ್ತಾ ಇದೀವ ಇವತ್ತು? ಅಜೋ ಅಂತ ಹೋಗ್ತಾ ಇದೀವ, ಅಜೋ ಅಂತ ಹೋಗ್ತಾ ಇದೀವಿ ನಾವೇ.
ಏನಮ್ಮ?
ಚಿಟ್ಟು ಎಲ್ಲರೂ ಹಾಯ್ ಮಾಡಿ. ಚಿಟ್ಟು
ಹಾಯ್ ಹಾಯ್.
ಬಾ ಮತ್ತೆ ಹೋಗೋಣ.
ಹತ್ತಿ ಹತ್ತಿದ್ರಾ?
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಇದು ವಿಡಿಯೋ ಪರ್ದಿ ಇದೇ ಆಗತ್ತೆ, ಕುತ್ಕೊಳ್ಳಿ.
ಹೊಸ ವರ್ಷಕ್ಕೆ ಹೊರನಾಡು ಹೋಗ್ತಾ ಇದೀವಿ, ಹೊರನಾಡಲ್ಲಿ ಸಿಗ್ತೀವಿ.
ಹೊರನಾಡು ಹೋಗಿ ಬರ್ತಾ ಇದೀವಿ. ಸರಿ, ಬಾಯ್.
ಫೈನಲಿ ಹೊರನಾಡು ದೇವಸ್ಥಾನ ರೀಚ್ ಆಗಿದ್ದೀವಿ. ಸೊ ಇದೆ ಟೆಂಪಲ್ಲು, ಒಳಗಡೆ ಮುಂದೆ ಹೋಗ್ಬೇಕು. ಅದೇ ಏನು ಸೀದಾ ಬಂದೇ ಬಿಟ್ಟಿದ್ದೀರಲ್ಲ ಜನ.
ಅಲ್ಲ ನಿಲ್ಲಂಗೆ ಸರ್. ನಡಿ ನಡಿ ಹತ್ತಿ ಬೇಗ.
ಅವನ ಹತ್ತಾನೆ ಬಿಡಪ್ಪ.
ನಾವು ಹೊರನಾಡಿಗೆ ಮುಖ್ಯವಾಗಿ ಬಂದಿದ್ದೇ ಪಾಪುಗೆ ಅನ್ನ ಪ್ರಾಶನ ಮಾಡ್ಸೋಣ ಅಂತ. ಬಟ್ ಏನು ಅಂತಂದ್ರೆ ಇಲ್ಲಿ ಅನ್ನಪ್ರಾಶನ ಕಾರ್ಯಕ್ರಮ ಮಧ್ಯಾಹ್ನ 12 ಗಂಟೆಗೆ ಕ್ಲೋಸ್ ಆಗುತ್ತಂತೆ. ನಾವು ಮನೆಯಿಂದ ಹೊರಟಿದ್ದೇ ಲೇಟು, ಇಲ್ಲಿ ಹೊರನಾಡಿಗೆ ಬರೋ ಅಷ್ಟರಲ್ಲಿ 2 ಗಂಟೆ ಮೇಲಾಗಿತ್ತು. ಸೊ ನೀವು ಹತ್ರದವ್ರು ಏನಾದರೂ ಬರ್ತೀರಿ ಅಂತಂದರೆ 10-11 ಗಂಟೆ ಒಳಗೆ ರೀಚ್ ಆಗಿ, ಅಥವಾ ದೂರದಿಂದ ಏನಾದರೂ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಮಕ್ಕಳು ಕರ್ಕೊಂಬರೋದಾದರೆ ಬೆಟರ್ ನೀವು ಇಲ್ಲಿ ಬಂದು ಆಲ್ಟ್ ಆಗಿಬಿಟ್ಟು ಕಾರ್ಯಕ್ರಮನ ಮುಗಿಸ್ಕೊಬೋದು. ನೀವು 12 ಗಂಟೆ ಮೇಲೆ ಬರ್ತೀನಿ ಅಂದರೆ ನೆಕ್ಸ್ಟ್ ಡೇವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನ್ಯೂ ಇಯರ್ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿದ್ವು, ಬಟ್ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೋಡೋಣ, ದರ್ಶನ 3 ಗಂಟೆಗೆ ಅಂತ ಹೇಳಿದ್ದಾರೆ. ನಾವು 11:30ಗೆ ಹೊರಟು ಇಷ್ಟ 2 ಗಂಟೆ ಆಗಿತ್ತಾ? 2 ಗಂಟೆಗೆ ರೀಚ್ ಆಗಿದ್ದೀವಿ. ಪಾಪು ಅಲ್ವಾ, ದಾರಿಯಲ್ಲಿ ಪಾಪು ಕುಯ್ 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 ಅಂತ ಇದ್ರು ಇವರು. ಚಿನ್ನ ಹಾಯ್ ಮಾಡಿ, ಹಾಯ್ ಕುಯ್ ಕುಯ್ ಅಂತ ಇದ್ವಿ, ಅದಕ್ಕೆ ಲೇಟಾಗಿ ಬಂದ್ವಿ ನಾವು. ಸೊ ನೋಡೋಣ, ದರ್ಶನ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತೀವಿ. ಯಾರ ಕೈಲಿ ಮಾತಾಡ್ತಾ ಇದೆ ಪಕ್ಕ? ಇಲ್ಲಿ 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 ಇಲ್ಲಿ. ನಾವು ದೇವಸ್ಥಾನಕ್ಕೆ ಬರೋದೇ ತುಂಬ ಲೇಟ್ ಆಗಿತ್ತು, ಹಾಗಾಗಿ ಪಾಪುಗೆ ಅನ್ನ ಪ್ರಾಶನ ಮಾಡ್ಸೋಕ್ಕಾಗಲಿಲ್ಲ. ಬಟ್ ಏನು ತೊಂದರೆ ಇಲ್ಲ, ಹೊರನಾಡು ಅನ್ನಪೂರ್ಣೇಶ್ವರಿ ಪ್ರಸಾದನೇ ತುಂಬ ಶ್ರೇಷ್ಠ ಅಂತ ತಿಳ್ಕೊಂಡಿದ್ದೀವಿ. ಆ ಪ್ರಸಾದನ ನಾವು ತಿಂದು ಪಾಪುಗೂ ತಿನ್ನಿಸಿ ದೇವ್ರ ದರ್ಶನ ಮಾಡಿದ್ವಿ. ದರ್ಶನ ತುಂಬ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಊರ ಕಡೆ ಹೊರಡ್ತಾ ಇದ್ದೀವಿ. ಇದಿಷ್ಟು ನಾವು ಹೊರನಾಡಿಗೆ ಹೋಗಿ ಬಂದಂಥ ವಿಶೇಷವಾದ ದಿನಗಳು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಮುಂದೆ ಕೂಡ. ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ love you, take care, bye. ಮತ್ತೆ ಸಿಗೋಣ.